ಲೋ ರೋಹಿತ್, ಈ ನಿಂದ ಹ್ಯಾಂಡ್ ರೈಟಿಂಗು ನಿಮ್ಮ ಅಕ್ಕ ತಾನೆ? ಸುಳ್ಳು ಹೇಳ್ಬೇಡ. ನಿಮ್ಮ ಅಕ್ಕ ಕೊಟ್ಬಿಟ್ಟು ಬರೆಯಕ್ಕೆ ನೀನ್ ಸುತ್ತಾಡಕ್ ಹೋಗಿದ್ಯಾ ತಾನೆ? ನಾನು ಹೋಮ್ವರ್ಕ್ ಕೊಟ್ರೆ ನಿಮ್ಮ ಅಕ್ಕ ಕೊಡ್ತೀಯ ತಾನೆ? ನಂಗೆ ಗೊತ್ತು ನನಗೆ. ನಿಂದೇನಾ? ಹಾ, ಬನ್ನಿ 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 ಬನ್ನಿ. ಹಾ, ಟ್ಯೂಷನ್ ತಗೊಂತೀನಿ. ಹೌದು. ಓ, ಸೆಕೆಂಡ್ ಸ್ಟ್ಯಾಂಡರ್ಡಾ? ಹಾಂ, ತಗೊಂತೀನಿ, ಪರವಾಗಿಲ್ಲ. ಪುಟ್ಟ, ನೋಡ್ದಾ, ನಿಂಗೆ ಇಷ್ಟು ಜನ ಫ್ರೆಂಡ್ಸ್ ಇದ್ದಾರೆ, ಬರಬೇಕು ನಾಳೆಯಿಂದ. ಹಾಂ, ಎಲ್ಲ ಸಬ್ಜೆಕ್ಟ್ ತಗೊಂತೀನಲ್ವಾ, ಒನ್ ತೌಸಂಡ್ ಅಷ್ಟೇ. ಪುಟ್ಟ, ನಾಳೆಯಿಂದ ಬರಬೇಕು, ಸರಿನಾ? ಗುಡ್ ಬಾಯ್, ಬಾಯ್. ರೀ, ಆ ಚುರುಮುರಿ ಎಲ್ಲ ತಿನ್ನಕ್ ಹೋಗ್ಬೇಡಿ, ನಂಗೂ ಒಂದ್ ಸ್ವಲ್ಪ ಇಕ್ಕಿ. ಎಲ್ಲ ತಿನ್ಬಿಡ್ತಾರೆ. ಲೋ ಕೃಷ್ಣ, ನೀನ್ ಸರಿ ಇಲ್ಲ ಕಣೋ. ಬೆಳಗ್ಗೆ ಯಾವ್ದು ಆ ಹುಡುಗಿ ನನ್ನ ನೋಡಿದ ತಕ್ಷಣನೇ ಓಡೋಗ್ಬಿಟ್ಟೆ. ಯಾರತ್ರ ಮಾತಾಡ್ತಾ ಇದ್ದೆ? ಇದು ಸರಿ ಇಲ್ಲ ನೋಡು. ಹಿಂಗೆ ಮಾಡ್ತಾ ಇದ್ರೆ ನೆಕ್ಸ್ಟ್ ನಿಮ್ಮ ಅಮ್ಮಗ ಹಾಕೊಟ್ಬಿಡ್ತೀನಿ ಅಷ್ಟೇ. ಹಾ ಭರತ್, ಆ ಬಾಟ್ಲಲ್ಲಿ ನೀರಿಟ್ಟಿದ್ದೀನಪ್ಪ, ತಗೊಂಬಾ. ಸೂಸು ಬರ್ತೈತಾ? ಅದಕ್ಕೆ ಹೇಳೋದು ಟ್ಯೂಷನಿಗೆ ಬರಾಗ ಯಾರು ನೀರ್ ಕುಡಿಬೇಡಿ ಅಂತ. ಇದೇನ್ ಪಬ್ಲಿಕ್ ಟಾಯ್ಲೆಟಾ? ಸೂಸುಗ್ ಹೋಗ್ತೀರಾ, ನೀರೇ ಸರಿಗ್ ಉಯ್ಯಲ್ಲ, ನಾನು ಹೋಗಿ ತೊಳಿಬೇಕಾಗುತ್ತೆ. ಇದ್ ಲಾಸ್ಟು, ಹೋಗ್ಬಿಟ್ ಬಾ. ಮತ್ತೆ ಇನ್ನೊಂದು, ಬರೆಯೋದ್ ನಿಲ್ಸಿ. So twenty fourth, twenty fifth, twenty six ನಾನಿರಲ್ಲ, so tuition ರಜಾ. ಯಾಕೆ ಕೃಷ್ಣ ನಗ್ದ್ಬಿಡು, ಇನ್ನೂ ಜೋರಾಗಿ ನಗಿ. ಯಾಕೆ ನಾನಿಲ್ಲ ಅಂತ ಹುಡುಗಿ ಜೊತೆ ಸುತ್ತಾಡ್ಬೋದು ಅಂತ ನಾ ಚೆನ್ನಾಗಿ? ಸೊ ನಾನಿರಲ್ಲ, ಅರ್ಥ ಆಯ್ತಾ? ನಾನು ಎಲ್ಲಾರ್ಗೂ ಹೋಮ್ವರ್ಕ್ ಕೊಡ್ತೀನಿ, ಎಲ್ಲಾರು ಕರೆಕ್ಟಾಗಿ ಹೋಮ್ವರ್ಕ್ನ ಮುಗಿಸ್ಕೊಂಡ್ ಬರ್ಬೇಕು. ನೆಕ್ಸ್ಟ್ ದಿನ ಬಂದ್ಬಿಟ್ಟು ಮ್ಯಾಮ್ ನಿಮ್ಮ ಹ್ಯಾಂಡ್ ರೈಟಿಂಗ್ ಅರ್ಥ ಆಗಿಲ್ಲ, ನನಗೆ ಅರ್ಧ ಅರ್ಥ ಆಗಿಲ್ಲ, ನಂಗೆ ಇದ್ದ ಅರ್ಥ ಆಗಿಲ್ಲ ಅಂತ ಏನಾದ್ರು ನಾಟಕಗಳು ಹೊಡಿಬೇಕು, ಅವಾಗೈತೆ, ಸರಿನಾ? ರೀ, ಟೈಮ್ ಎಷ್ಟು? ಎಂಟು ಗಂಟೆನಾ? ಅದಕ್ಕೆ ನಿಮ್ಗಳಿಗೆ ಹೇಳೋದು ಬೇಗ ಬನ್ನಿ ಮತ್ತೆ ಬೇಗ ಹೋಗ್ಬೋದು ಅಂತ. ನನ್ನ ಸೀರಿಯಲ್ ಬೇರೆ ಸ್ಟಾರ್ಟ್ ಆಗತ್ತೆ ಇವಾಗ, ಸೀರಿಯಲ್ ಬೇರೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಓ ಸರಿ, ನೀವೇನ್ ಮಾಡಿ, ಹಿಂಗ್ ಹಿಂಗ್ ತಿರ್ಕೊಳ್ಳಿ. ರಮ್ಯಾ, ಭರತ್, ನೀವೆಲ್ಲ ಹಿಂಗ್ ತಿರ್ಕೊಳ್ಳಿ. ಏ ಕೃಷ್ಣ, ಹಿಂಗ್ ತಿರ್ಕೊಳ್ಳೋ. ಹಾ ರೀ, ಟಿವಿ ಆನ್ ಮಾಡ್ರಿ. ಯಾರು ಗಮನ ಅಲ್ಲಿರ್ಬಾರ್ದು, ಗಮನ ನಿಮ್ ಬುಕ್ಕಲ್ಲಿರ್ಬೇಕು, ಅರ್ಥ ಆಯ್ತಾ? ಹಾ, ಏನಾಗುತ್ತೆ ಅಂತ ನೋಡಿ, ಒಂದ್ ಸ್ವಲ್ಪ ಸೌಂಡ್ ಇಕ್ರಿ.